ಬಾರ್ಕೂರ್ ಮಂಗಳೂರು ಪಸ್ಸರ್ವೇಡಲ ಕೂಡಿ ರಾಜ್ಯ ಪತ್ತು ಸಮಸ್ತರ ಭಕ್ತರನ ರಾಶಿಡ ಪಾಡಾದ ಕೊರ್ದು ಸ್ವಾಮಿ ಪರಮಾತ್ಮ ಕೊರಗಜ್ಜ ತುಳುವನಾಡ ಪರಶುರಾಮ ಸೃಷ್ಟಿ ನಾಗನಡೆ ಸರ್ಪಜಿಡೆ ಪಂಚವರ್ಣದ ಪುಂಚದ ಮನ್ನು ಸರಿ ಸಮಾನವಾಯಿನ ಕುತ್ತಾರು ಸಾರ್ಲ ಪಟ್ಟದ ಅಧಿಕಾರ ದೇವರಾದ ಇನ್ಸೂರ ಬರ್ಕೆದ ಕಾರ್ಮಿಕದ ಶಕ್ತಿಯಾದ ಪಂಡಿನಾಲ ದುಂಡೆ ಅವೆತೋ ಕಾರ್ಯಕಜ್ಜ ನಡಪಾದ ಕೊರ್ನಚಿನ ದೇವೇರ್ ಪಂಪಿನಚಿನ ತೀರ್ಮಾನ ಅಪಗ ತುಳುವನಾಡ ಧರ್ಮತ್ತಿನ ಈ ಬಂಡಿಕೊಟ್ಟೆ ಪುಣ್ಕೆದತ್ತ ಮನ್ನಡು ನಾಗಗೆ ನಾಗಮಂಡಾಲ ಬ್ರಹ್ಮಗೆ ಬ್ರಹ್ಮಮಂಡಾಲ ದೇವರೇ ಕೊಡಿಯೇರ್ದ ರಥೋತ್ಸವನ ದೇವಲಿಗೆ ರಾವಡು ಬಾಲಭಂಡಾರ ಏರಡು ಕೊಡಿ ಚಪ್ಪಾರ ಕಟ್ಟೊಡು ಬಲೊಲಿ ಬರೇಡು ಮಂಡಾಲ ಗೋಪಾಯಿ ಗಗ್ಗರ ಪಂಪಿನ ತೀರ್ಮಾನ ಪ್ರಕಾರವಾದ ಗುರುವಾರ ಬಾಲು ಭಂಡಾರ ಎದ್ದು ದೈವರಾಜ ಬಬ್ಬುಸ್ವಾಮಿ ಸರ್ವ ದೈವಲಿಗೆ ಪಟ್ಟಗಳಿಗೆ ಪ್ರಕಾರವಾದ ನನಾಕ್ಲ ಸೇವೆನ್ ಸಂಸ್ಕೃತೊಂದು ಮಾಯಾ ಪಡೆಲೆಡು ವಶಾಪಿನಚಿನ ಪುಟ್ಟಗಳಿಗೆ ಕಡೇತ ಓಟದ ಅಧಿಕಾರದ ದೇವರಿಂದ ಕೇಂದ್ರ ಈ ಕಾವಲದ ಶಕ್ತಿದ ಪರಮಾತ್ಮ ಕೊರಗಜ್ಜಂಚಿನ ತೀರ್ಮಾನ ಅಪಗ ಉತ್ತಮಡಿತ್ತಿ ಬಾಣಭಾಸ್ಕರೆ ಅಸ್ತಮುಗು ಸಂದಿನ ಪೊರ್ತುಡು ಬಾನಡು ಚಂದ್ರದೇವರು ಉದಿಪನ ಬರ್ಪಿನಚಿನ ಪೊರ್ತುಗಳಿಗೆ ಪ್ರಕಾರವಾದ ಶುದ್ಧಾಚಾರಗು ಕೂಟಿನ ಕುರಿ ಪೊತ್ತಾಯನ ನಂದಾಲ ಮನಸಿನ ಧೂಪ ಪಾಡ್ನ ಪನಿಯಾರ ಅನೇಕ ರೀತಿದು ಹೆಚ್ಚಿ ಕಮ್ಮಿ ಕುಂದು ಕೋರೆತ್ತು ನಾಳ ಮಿತ್ತಸ್ವಾಮಿನ ಚಿತ್ತು ಒಂದು ಚಿತ್ತಭೂಮಿ ತಾಯಿನ ಆಧಾರ ಮತ್ತೊಂದು ಮಗನೇ ಕಾತೊಂಬತ್ತಿನ ಸ್ವಾಮಿ ಸೋಮನಾಥ ದೇವರನ್ನು ಗೋಪಾಲಕೃಷ್ಣ ದೇವರನ್ನು ದುಂಬದಿ ಒಂದು ಅಪ್ಪೆ ಭಗವತಿನ ಚಿತ್ತೋನು ಪತ್ತೊಂದು ಮಲರಾಣ ಆಧಾರ ಪತ್ತೊಂದು ಪೇಂಟೆಡ್ ಪಿಲಿಪಿಲ್ ಚನ್ನಿನ ದುಂಬದಿ ಒಂದು ಉಳ್ಳಾಲ್ತ್ಯಪ್ಪೆ ಧರ್ಮಸರ್ ನಡಕತಿ ಒಂದು ಗುರು ವೈದ್ಯನಾಥೆ ದೈವರಾಜೆ ಬಬ್ಬು ಸ್ವಾಮಿನ ದುಂಬದಿ ಒಂದು ಗುರಿಕಾರ ಗುರಿರಿಯ ಸ್ಥಾನ ಪತ್ತೆರನ ರಾಶಿದ ದಿಬ್ಬನ ಪಾಡಾದು ಕೊರ್ದು ಪತ್ತೆಸೆಲ್ಲ ಪತ್ತೊಂದು ಪರಮಾತ್ಮ ಕೊರಗಜ್ಜನಿ ಪೊತ್ತುಡು ಜೋಗೊಡು ತೂಪಿನಂಚಿನ ಸಮಯ ಸಂದರ್ಭ ಸ್ವಾಮಿ ಕೊರಗಜ್ಜ ಕೊರಗುಲ್ಲ ತನಿಯ ಪಂಪಿನಂಚಿನ ನಾಮೇಶದಾರನ ಅಪ್ಪೆ ಕೊರುಪೋಲು ಮೈರನ ಪುಣ್ಯದ ಗರ್ಭುಡು ಭೂಮಿಯ ಉದಯ ಬೆಂಪಿನಂಚಿನ ಪೊಟ್ಟು ಅಪ್ಪನ ಮೇಲೆ ಪೇರು ತಿಂಪಿನಂಚಿನ ಪೊಟ್ಟು ಅಪ್ಪೆದಾಂತಿನಂಚಿನ ಪೊಟ್ಟು ಅಮ್ಮೆರ್ನ ಪುಂಡಿನ ಪೊದಿಂಪಿನ ಅಮ್ಮೆದಾಂತಿನಂಚಿನ ಪೊಟ್ಟು ಏಳು ಕೊಪ್ಪದ ಕೊರಗಮ ಮಲ್ಯಂತ್ರ ಅಪ್ಪಿನಂಚಿನ ಪೊಟ್ಟು ಕೊಪ್ಪಗು ಚೀರುಮಲ್ಲ ಕುಂತಾದ ಬಡಕೈದ ಬಾಕಿಲ್ಡುಂತುನಂಚಿನ ಪೊಟ್ಟು ಆ ಪೊರ್ತಗಳಿಗೆ ಪ್ರಕಾರ ಎನ್ಸೂರ ಬರ್ಕೆ ಮೈರಕ ಬೇದದೆ ಮಗೆ ಚೆನ್ನೈ ಹತ್ತು ಬೈದದಿ ಬರ್ಪಿನಂಚಿನ ಕಾಲ ಒರುವಾರ ಬುಲಿಪರು ಒರುವಾರ ತಿಳಿಪರು ಕಟ್ಟೆಡು ಜಾತಿ ಕುಲ ಬಂದ್ರ ಕೇನಂಚಿನ ಪೊಟ್ಟು ಕಾಟೇಶ್ವರ ದೇವರನ ಮೂಲ ಸೋಮಲ್ಲ ಬೈದರ್ನ ಬರಿಪಂಪಿನ ಕಟ್ಟುಪ್ಪುಡು ಅಪ್ಪನ ಪಿರವು ಬಾಲೆ ಬತ್ತಿಲಕನೆ ಪೆತ್ತದ ಕಿರ್ಪ ಕಂಜಿ ಬತ್ತಿಲಕನೆ ಎನ್ಸೂರ ಬರ್ಕೆ ಮೈರಕ ಬೈದನ್ ಬೆರಿಪತ್ತ ಪೊಪ್ಪಿನಂಚಿನ ಪೊಟ್ಟು ಕಷ್ಟಕಾಲಡುಪ್ಪುನಂಚಿನ ಎನ್ಸೂರ ಮರ್ಕೆ ನೂರುವಾರ ಒಂಜಿ ಮುಡಕೆ ಕಲಿಕ ಏಳು ಮೊಡಕೆ ಸೇರಾದು ಏಳು ಮೊಡಕೆಗೆ ಎಲ್ಪ ಮೊಡಕೆ ಸೇರಾದು ಒಂಜಿ ಪುಟ್ಟ ಪ್ರಕಾರ ಸಿರುತುಪ್ಪದ ಬದುಕು ಕೊರ್ಪರು ಅಪಗ ಮಾಡಪತ್ತಿ ಮೈಸಂದಾರ ಲೆಕ್ಕೆಸಿರಿ ಕಿನ್ನಿ ಕೊಡಂಗೆದಾರ ಕೊಡಪೋಪಿನಂಚಿನ ಪುದಕಾಣಿಕೆ ಕಟ್ಟು ಏಳು ಜನ ತುಂಬನ ಜನಮಾನಿ ವಿಜಂಜನ ಪೊಟ್ಟದ ಗಲಿಗೆ ಪ್ರಕಾರವಾದ ಅಪ್ಪನ ಬುಲಿಪು ಕೇಳುವರ ಪೊಟ್ಟದ ಗಲಿಗೆ ಪ್ರಕಾರವಾದ ಏಳು ಪುದೆನು ஒரு ಪುದೆ ಮಲ್ಪರು ಇನ್ಸೂರ ಬರ್ಕೆಗೆ ಬೆರಿಪಾಡುವರು ಕಟ್ಟಡು ಮಾಡಪತ್ತಿ ಮೈಸಂದರನ ದೀಪಿನಂಚಿನ ಪೊಟ್ಟು ಜಾತಿ ಮೇಲೆ ನೀತಿಯಲ್ಲ ಕಟ್ಟುನ ಓದುನ ಭಾಷೆ ಕೊರಡು ಪಂಪಿನ ಕಟ್ಟು ಪ್ರಕಾರವಾದ ಸಾರಂಗದ ಪುಲಿಕೊಯ್ಪರ ಪೊಟ್ಟದ ಗಲಿಗೆ ಪ್ರಕಾರವಾದ ಮಾಯಕಮಲ್ತೊಂದರು ಮಾಯದ ತನಿಯೇ ಮಂಗಳೂರು ಸೇವೆ ಬಪ್ಪಿನ ಪೊಟ್ಟು ಕದ್ರಕಾಂತ ಮಂಜುನಾಥ ದೇವರ ಆಧಾರ ಪತ್ತೊಂದರು ಮಂಗಳಾದೇವಿನ ಅನುಪತ್ತೊಂದರು ಕಟ್ಟಡೊಂಜಿ ಪಟ್ಟ ಪ್ರಕಾರವಾದ ಕಲ್ಲಾಪುದ ಗಡಿಟುಂತಾರು ಗಡಿಟುಂತು ನಂಚಿನ ಪೊಟ್ಟು ಪ್ರಕಾರವಾದ ಸಿದ್ದಲ್ಲಾಯೇ ಪೆರಿಯಲ್ಲಾಯೇ ಕಟ್ಟುಡುಪ್ಪು ನಂಚಿನ ಬುರ್ದುಗೋಳಿದ ಮಣ್ಣು ಬತ್ತುಂಡದು ಸ್ಥಾನಮಾನ ಒರ್ತುಕೊಲ್ಲ ತನಿಯ ಪಂಪಿನಂಚಿನ ಕಟ್ಟುನು ಓದುವರು ಓದುನಂಚಿನ ಪೊಟ್ಟಗಳಿಗೆ ಪ್ರಕಾರವ ಸಿದ್ದಲ್ಲಾಯ ಪೆರಿಯಲ್ಲಾಯ ಕೊರ್ನಂಚಿನ ಅಪ್ಪನ ಪ್ರಕಾರವಾದ ಉದ್ಯಾವರದ ಬೂತುಲಿನ ಕೊಟ್ಟ ಕನ್ಯಾಸ್ತ್ರೀ ಕಟ್ಟ ಬಂದು ನೀರು ಮತ್ತೊಂದು ಕಟ್ಟಾರೆ. ಅಪಗ ಅಕ್ಕಲ್ ಕೊರ್ನಂಚಿನ ಅಧಿಕಾರದ ಕಟ್ಟು ಕುತ್ತಾರು ಸಾರ್ಲ ಪಟ್ಟಡು ಏಳು ಕಲ್ಲು ಏಳು ವರ್ಗ ಎನ್ಮುಖ್ಯದ ಮದಿಪುಡು ಮೇಲೆ ಬರ್ತಾನೆ. ಹಲವಾರು ಪುಂಚೋಡು ಕೆಲವಾರು ಮಹಿಮೆ ತಿನ್ನಲ ಗಡುರ್ದು ಗಡ್ಡು ಕಟ್ಟೆರ್ದು ಕಟ್ಟೆ ಪತ್ತುಂತೂನ ತೋಜುಂಡು ಸೋಮನಾಥ ದೇವರನಪ್ಪನ ಉಳ್ಳಾಲ ರಾಣಿ ಕಾಲೋಡು ಮತ್ತು ಮಲ್ಪಕಾರ ಅಜ್ಜ ಆಕಾಶ ಬುಡ್ಲ ಭೂಮಿಡಾಲ ಭೂಮಿ ಬುಡ್ಲ ಪಡಿಕಲ್ಲಾಲ ಪಡಿಕಲ್ಲು ಬುಡ್ಲ ಉಚ್ಚಡಾಲ ತುಚ್ಚ ಬುಡ್ಲ.